ಇನ್ನು ನಿನ್ನೆ ಕೆಎಸ್ Eshwarappa ಅವರು ಆಡಿದ ಮಾತಿಗೆ ಇವತ್ತು Ayanur Manjunath ತಿರುಗೇಟು ನೀಡಿದ್ದಾರೆ. Eshwarappa ಗೆ ಕನ್ನಡ ಹೇಳ್ಕೊಟ್ಟವರು ಯಾರು ಅಂತ ಪ್ರಶ್ನೆ ಹಾಕಿದ್ದಾರೆ. ಹಾಗಾದ್ರೆ ನಿನ್ನೆ Eshwarappa ಆಡಿದ ಮಾತೇನು, ಅದಕ್ಕೆ Ayanur Manjunath ನೀಡಿದ ಪ್ರತ್ಯುತ್ತರ ಏನು ನೋಡೋಣ ಬನ್ನಿ.
ನಮ್ಮ ತಂದೆ ತಾಯಿ ಹುಟ್ಟಿರೋ ಜನ ನಾವು, ಯಾವ ಕಾರಣಕ್ಕೂ ಕೂಡ ಬೇರೆ ಜೊತೆ ಹೋಗಲ್ಲ. ಇದು ನಮ್ಮ ತೀರ್ಮಾನ. ಬೇರೆ ಪಾರ್ಟಿಗೆ ಹೋಗಲ್ಲ, ಬೇರೆ ಪಾರ್ಟಿ ಕಟ್ಟಲ್ಲ. ನಮ್ಮ ತಂದೆ ತಾಯಿ ಹುಟ್ಟಿರೋ ಜನ ನಾವು, ಯಾವ ಕಾರಣಕ್ಕೂ ಕೂಡ ಬೇರೆ ಜೊತೆ ಹೋಗಲ್ಲ. ಇದು ನಮ್ಮ ತೀರ್ಮಾನ. ಬೇರೆ ಪಾರ್ಟಿಗೆ ಹೋಗಲ್ಲ, ಬೇರೆ ಪಾರ್ಟಿ ಕಟ್ಟಲ್ಲ.
ಈಗ ನಿನ್ನೆ ಆ ಬಿಸಿಲೊಳಗೆ, ಅರಮನೆ ಬಿಸಿಲೊಳಗೆ ನಾನು ಸ್ವಲ್ಪ ತಲೆ ವ್ಯತ್ಯಾಸ ಆಯ್ತಾ ಗೊತ್ತಿಲ್ಲ, KGP ಕಟ್ಟಿದ್ಯಾಕೆ ನಿನ್ನೆ ಪ್ರಶ್ನೆ. ಸನ್ಮಾನ್ಯ Eshwarappa ನವರೇ, ನಮ್ಮ ಒಪ್ಪಿತ ನಾಯಕರು ನೀವು, ನಮ್ಮ ವಿರೋಧ ಪಕ್ಷದ ನಾಯಕರು ನೀವು. ದಿನಕ್ಕೊಂದು ಮಾತುಗಳನ್ನ ಆಡಬೇಡಿ, ಅದು ನಿಮಗೂ ಶೋಭೆ ಅಲ್ಲ, ನಮ್ಮ ಪಕ್ಷಕ್ಕೂ ಶೋಭೆ ಅಲ್ಲ. ಒಮ್ಮೆ ನಮಗೆ ಬ್ರಿಗೇಡ್ ಇಲ್ಲ ಅಂತೀರಾ, ಇನ್ನೊಂದು ಸರಿ ಬ್ರಿಗೇಡ್ ಇದೆ ಅಂತೀರಾ, Yeddyurappa ನವ್ರು ನಮ್ಮ ಸಹೋದರ ಅಂತೀರಾ, ಇನ್ನೊಂದು ಸರಿ ನನ್ನ ಪಕ್ಷ ನನ್ನ ಮಾತೃ ಭಾಷೆ ಅಂತೀರ. ಕನ್ನಡ ಯಾರು ಹೇಳ್ಕೊಟ್ರೋ ಗೊತ್ತಿಲ್ಲ, ಆ ಪುಣ್ಯಾತ್ಮರಿಗೆ ಮಾತ್ರ ವಂದಿಸಬೇಕು ನಾನು. ನಿನ್ನೇನು ನಾವು ಅಪ್ಪ ಅಮ್ಮ ತಂದೆ ತಾಯಿ ಹುಟ್ಟಿದ್ದೀರಿ, ಮತ್ತು ಯಾರಿಗೆ ಹುಡ್ತಾರ್ರಿ? ಆದರೆ ಯಾರಿಗೆ ಹೇಳ್ತಾ ಇದ್ದೀರಿ ನೀವು ಆ ಭಾಷೆ? ಅದರ ಅರ್ಥ ಏನು ಬರುತ್ತೆ? ನಾವು ತಂದೆ ತಾಯಿಗೆ ಹುಟ್ಟಿದ್ದಿಲ್ಲ, ಹುಟ್ಟಿಲ್ಲ ಅಲ್ಲ, ಹುಟ್ಟಿದ್ದೀವಿ, ನಾವು ಪಕ್ಷ ಕಟ್ಟಲ್ಲ, ಪಕ್ಷ ಬೀಳಲ್ಲ ಅಂತಂದರೆ Yeddyurappa ನವ್ರಿಗೆ ತಂದೆ ತಾಯಿಗೆ ಹುಟ್ಟಿಲ್ಲ ಅಂತ ಹೇಳ್ತಾ ಇದ್ದೀರಾ? ಯಾರು ನಿಮ್ಮ ಮೇಷ್ಟ್ರು?